Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನೀವು ನನ್ನ ಚಾನಲ್ನಲ್ಲಿ ಟ್ರಾವೆಲಿಂಗ್ ಸೀರೀಸ್ನ ನೋಡ್ತಾ ಇದ್ರಿ, ಅದ್ರ ಭಾಗ ಪಾರ್ಟ್ ಟು ಈಗ ನೋಡೋಣ ಬನ್ನಿ. ನಾವು ಈಗ ಶೃಂಗೇರಿಯಲ್ಲಿ ತಾಯಿ ಶಾರದಾಂಬೆನ ದರ್ಶನ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಹೊರನಾಡಿಗೆ ಹೊರಟಿದ್ದೀವಿ. ಹೊರನಾಡಲ್ಲಿ ತಾಯಿ ಅನ್ನಪೂರ್ಣ ದೇವಿಯ ದರ್ಶನ ಹೇಗಾಯಿತು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಾವು ಹೊರಟಿದ್ದು ಶನಿವಾರ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆಗೆ ಶೃಂಗೇರಿಯಿಂದ ಹೊರಟು ಟ್ವೆಲ್ ಫಿಫ್ಟೀನ್ಗೆಲ್ಲ ನಾವು ಹೊರನಾಡಿಗೆ ರೀಚ್ ಆದ್ವಿ. ನೋಡಿ, ನಾನು ಹೊರನಾಡಿಗೆ ಬಂದಿದ್ದೀವಿ ಅಲ್ಲ, ಅದ್ರದ್ದು ವ್ಯೂಸ್ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಅಲ್ಲಿ ಬಂದು ಕಾರ್ ಎಲ್ಲ ಪಾರ್ಕ್ ಮಾಡಿ ಈಗ ಹೊರಟಿದ್ದೀವಿ ದೇವಸ್ಥಾನದ ಒಳಗಡೆ. ದೇವಸ್ಥಾನದೊಳಗಡೆ ಬಂದಮೇಲೆ ಯಾವುದೇ ವಿಡಿಯೋ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಈಗ ತಾಯಿ ದರ್ಶನನೆಲ್ಲ ಪಡ್ಕೊಂಡು ನಾವು ಹೊರಗೆ ಬಂದಿದ್ದೀವಿ. ಹೊರಗೆ ಬಂದು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತಿದ್ದು, ಆಮೇಲೆ ಎದ್ದೋಗೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ ಎಲ್ಲರೂ. ಆಮೇಲೆ ಎಲ್ಲರೂ ಊಟಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲಿ ಊಟ ಸಿಗೋದಂದರೆ ತುಂಬಾ ಪುಣ್ಯ ಮಾಡಿರಬೇಕಲ್ಲ, ಆ ಪುಣ್ಯ ನಮಗೂ ಇತ್ತು ಅನಿಸುತ್ತೆ. ನಾವು ಊಟದ ಟೈಮ್ಗೆ ಹೋಗಿರೋದ್ರಿಂದ ನಾವು ಸಹ ದೇವಸ್ಥಾನದಲ್ಲಿ ಪ್ರಸಾದನ ತಗೊಂಡು ಆಮೇಲೆ ಹೊರಗೆ ಬಂದ್ವಿ. ಪ್ರಸಾದ ತುಂಬಾ ರುಚಿಯಾಗಿತ್ತು. ನೀವು ಎಲ್ಲರೂ ಹೊರನಾಡಿಗೆ ಹೋದಾಗ ಊಟ ಮಾಡಿದ್ರೆ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊರನಾಡಲ್ಲಿ ದರ್ಶನ ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟ್ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಟಿದ್ದೀವಿ. ಯಾವ ಪ್ಲೇಸು ಅಂತಂದರೆ ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗುವಾಗ ವ್ಯೂ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ. ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸುತ್ತಲೂ ಗಿಡ ಮರ ಇರೋದ್ರಿಂದ ನಂಗಂತೂ ತುಂಬಾ ಇಷ್ಟ ಆಯಿತು ವ್ಯೂ ಎಲ್ಲ. ನಿಮಗೂ ಸಹ ಇದೇ ಥರ ಇದ್ದರೆ ಇಷ್ಟನಾ? ಅವತ್ತಿನ ದಿನ ಅಂತೂ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ, ಫಾಸ್ಟ್ ಫಾಸ್ಟಾಗಿ ಹೋಗ್ತಿತ್ತು. ನಾವು ಸಹ ಆದಷ್ಟು ಬೇಗನೆ ಧರ್ಮಸ್ಥಳ ಸಹ ಸೇರ್ಕೊಂಡ್ವಿ. ಹಾಗೆ ಧರ್ಮಸ್ಥಳದಲ್ಲಿ ಎಲ್ಲಾದರೂ ರೂಮ್ ಸಿಗುತ್ತಾ ಅಂತಲೂ ಸಹ ಎಲ್ಲ ಕಡೆ ಹುಡುಕಿದ್ವಿ, ಕೇಳಿದ್ವಿ, ಬಟ್ ಎಲ್ಲೂ ಜಾಗ ಇರಲಿಲ್ಲ. ಅದಕ್ಕೋಸ್ಕರ ಇವಾಗಲೇ ವಿಹಾನಾಗೆ ಮುಡಿ ಕೊಡಬೇಕಿತ್ತು ಅಲ್ಲ, ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮುಡಿ ಕೊಡೋಕ್ಕೆ ಹೋಗಿದ್ದೀವಿ. ಮುಡಿ ಕೊಡುವಾಗ ವಿಹಾನ ತುಂಬಾ ಗಲಾಟೆ ಮಾಡಿದ್ಲು. ಗಲಾಟೆ ಮಾಡಿದ್ರು ಸಹ ಬಿಡಲಿಲ್ಲ, ಗಟ್ಟಿಯಾಗಿ ಹಿಡ್ಕೊಂಡು ಅವಳು ಕೂದಲ ದೇವ್ರಿಗೆ ಅರ್ಪಿಸಿದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಉಜಿರೆ ಅನ್ನೋ ಊರಿಗೆ ಬಂದು ಅಲ್ಲಿ ರೂಮ್ನ ಮಾಡ್ಕೊಂಡ್ವಿ. ಯಾಕಂತಂದರೆ ಧರ್ಮಸ್ಥಳದಲ್ಲಿ ಯಾವುದೇ ರೀತಿ ರೂಮ್ಗಳು ಖಾಲಿ ಇರಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ರೂಮ್ ಮಾಡಿಬಿಟ್ಟು ಅಲ್ಲೆಲ್ಲರೂ ಫ್ರೆಶ್ ಆಗಿ ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಬಂದಮೇಲೆ ಗೊತ್ತಾಯಿತು, ಅಲ್ಲಿದ್ದಿದ್ದ ಜನ ನೋಡ್ಬಿಟ್ಟು ಇವತ್ತು ನಮಗೆ ದರ್ಶನ ಆಗಲ್ಲ, ನಾಳೆ ಬಂದು ಮಾಡಿಕೊಂಡ್ರೆ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನದಲ್ಲಿ ಪ್ರಸಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ಈಗ ನೋಡಿ ವಿಹಾನ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು ಈಗ ಹೇಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಈಗ ದೇವಸ್ಥಾನದಲ್ಲಿ ಪ್ರಸಾದನ ತಗೊಂಡು ನಾವು ಎಲ್ಲರೂ ಹೊರಗಡೆ ಬಂದ್ವಿ. ಹೊರಗೆ ಬಂದಮೇಲೆ ಗೊತ್ತಾಯಿತು ದರ್ಶನಕ್ಕೆ ಬಿಟ್ಟಿದ್ದಾರೆ, ಈಗ ಫಾಸ್ಟ್ ಫಾಸ್ಟಾಗಿ ದರ್ಶನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಓಡ್ಕೊಂಡು ಹೋಗಿ ದೇವರ ದರ್ಶನನ ಮಾಡ್ಕೊಬಂದ್ವಿ. ತುಂಬಾ ಚೆನ್ನಾಗಾಯಿತು ದರ್ಶನ ಸಹ.
ಈ ರೀತಿ ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಮಂಜುನಾಥ ಸ್ವಾಮಿನ ಆ ರೀತಿಯಲ್ಲಿ ನೋಡಿ ತುಂಬಾ ಖುಷಿನೂ ಆಯಿತು ನಮಗಂತೂ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದಿದ್ದೀವಿ. ಹೊರಗಡೆ ಎಲ್ಲ ಒಂದು ಸ್ವಲ್ಪ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಸುತ್ತಾಡಿಕೊಂಡು ಈಗ ರೂಮ್ಗೆ ಹೋಗಬೇಕು. ವಿಹಾನ ದೇವಸ್ಥಾನದಲ್ಲಿ ಯಾವುದೇ ರೀತಿ ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಏನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಸಿಕ್ಕಿದ್ರೆ ಅವಳಿಗೆ ಮೊಸರನ್ನ ಬೇಕಿತ್ತು, ಆ ಮೊಸರನ್ನ ಸಿಕ್ಕಿದ್ರೆ ತೊಗೊಂಡೋಗಿ ರೂಮಲ್ಲಿ ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು ನೋಡ್ತಿದ್ದೀವಿ. ಅಲ್ಲಿ ಯಾವುದೇ ರೀತಿ ಸಿಗಲಿಲ್ಲ. ಅದಕ್ಕೆ ನಾವು ಬುಕ್ ಮಾಡಿದ್ರಲ್ಲ ರೂಮು, ಅಲ್ಲಿ ಬಂದು ಕೇಳಿದ್ವಿ, ಅಲ್ಲೇ ಇತ್ತು. ಅಲ್ಲಿಂದನೇ ತೊಗೊಂಡು ಹೋಗಿ ವಿಹಾನಾಗೆ ಊಟನೂ ಸಹ ಮಾಡಿಸಿದ್ವಿ. ನೋಡಿ, ಇದು ನಾವು ಇದ್ದಂತಹ ರೂಮು ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೂ ಹೊಸ ರೀತಿಯಾದಂತಹ ವಿಡಿಯೋಗಳು ಬರಲಿವೆ ನನ್ನ ಚಾನಲಲ್ಲಿ. Thanks for watching. Bye bye.